Time ನೋಡ್ರಿ, ರಾತ್ರಿ ಹನ್ನೊಂದುವರೆ ಆಗೈತಿ. ನಮ್ಮ ಸ್ಪರ್ಶನ್ ಮೈ ಭಯಂಕರ ಸುಡಾದೈತಿ, ಬೆಂಕಿ ಬೆಂಕಿ ಸುಟ್ಟಂಗೆ ಸುಡಾದೈತಿ. ಅದಕ್ಕೆ ಟೆಂಪ್ರೇಚರ್ ನೋಡ್ಬೇಕಂತೇಳಿ ಮತ್ತೊಂದು ಸಲ ಥರ್ಮಾಮೀಟ್ರ್ ಹಚ್ಚೇನಿ. ನೋಡ್ರಿ ಇಲ್ಲಿ ಎಷ್ಟು ಫಾಸ್ಟ್ ಏರಾತೈತೆ ಅಂತಂದ್ರೆ ಹಂಡ್ರೆಡ್ ಪಾಯಿಂಟ್ ಸೆವೆನ್ ಈಗ ಹಚ್ಚಿಟ್ಟೇನಿ, ಸುಯ್ ಅಂತ ಏರಾಕತೈತಿ. ಟೈಮ್ ನೋಡ್ರಿ ರಾತ್ರಿ ಒಂದು ಗಂಟೆ ಆಗೈತಿ. ನಮ್ಮ ಚಿನ್ನು ಈಗ ಎದ್ಲ, ಆಕಿಗೆ ಔಷಧ ಹಾಕ್ತೇನಂತನ್ನಿ. ಆಕಿ ಫಸ್ಟ್ ಬ್ಯಾಡ ಅನ್ಲ, ಆಮೇಲೆ ತಾನ ಕುಡಿತೇನಂದ್ಲ, ತಾನ ಕುಡಿದ್ಲಲ್ಲ ಚಿನ್ನು. ಜ್ವರ ಭಾಳ ಬಂದವಲ್ಲಪ್ಪ ನಿಂಗ. ಕರೆ ಹೇಳ್ಬೇಕಂದ್ರೆ ನನಗೆ ಈ ದುಃಖ ತಡ್ಕೊಳಕ್ ಆಗವಲ್ತು, ನಂಗೆ ಅಳು ಬರತೈತಿ, ಬಟ್ ಅಳಾಕೂ ಆಗವಲ್ತು. ನಾ ಏನು ಮಾಡ್ಲಿ, ಅತ್ ಯಾರ ಮುಂದೆ ತೋರಿಸ್ಕೊಲಿ? ಕ್ಯಾಮ್ರಾ ಮುಂದೆ ಅಳ್ಳೋ ಕುಂತ ಏನು ಗಾಡಿ ಮುಂದೆ ಅಳ್ಳೋ ಆತ್ನಂದ್ರ ಮತ್ತೆ ನಮ್ಮ ಸ್ಪರ್ಶನೂ ಅಳಾಕ್ ಚಾಲು ಮಾಡ್ತಾಳೆ. ಹಿಂಗಾಗಿ ನಾ ಅಳ ಅಳವಲ್ ನೀ, ನಂಗೆ ದುಃಖ ಉಕ್ಕಿ ಬಂದೈತಿ. Good morning Sparshu, ಏನ್ ಮಾಡತ್ತೀರಿ?
Good morning. Telugu.
ಕೆಳಗ್ ಹೊಂಟ್ ನಿಂತೀರಿ ನೋಡ್ರಿ. ನಮ್ಮ ಸ್ಪರ್ಶ ಅವ್ರಿಗೆ ರೆಡಿ ಮಾಡೇನೀಗ. ಆಕಿದು ಹಲ್ ತಿಕ್ಕಿಸಿ, ಜಳಕ ಮಾಡಿಸಿ, ದಿನನಿತ್ಯ ಕರ್ಮಗಳನ್ನೆಲ್ಲ ಮುಗ್ಸೇನಿ. ನಾಷ್ಟಾನು ಆಗೈತಿ. ಈಗ ಅಕ್ಕಿ ಕೆಳಗ್ ಹೊಂಟಾಳ. ಕೆಳಗ್ ಹೋಗಿ ಏನ್ ಮಾಡಕ್ಕಿ ಶನು?
Hmm?
ಕೆಳಗ್ ಹೋಗಿ ಏನ್ ಮಾಡ್ತಿ?
Cycle.
Cycle ಆಡ್ತಿ. ಸೊ ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಏನ್ ಮಾಡ್ಬೇಕು ಚಾನು? ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳ, ಲೈಕ್ ಮಾಡ್ರಿ, Love you.
Surprise ಮಾಡಿ. ಲೈಕ್ ಮಾಡಿ. Love you.
ಉಮ್ಮ ನಂಗ ಲವ್ you ಬಂಗಾರು.
Uncle.
ಉಮ್ಮ ಕೊಡು, ಉಮ್ಮ ಕೊಡು.
Love you.
ಇದ್ರಾಗ ಒಂದು ಹ್ಮ್ ಹಿಂಗ್ ಕೊಡು, ಉಮ್ಮ ಕೊಡು.
Huh?
ಡೈರೆಕ್ಟ್ ಲಿಪ್ ಕಿಸ ಕೊಟ್ಲು ನೋಡ್ರಿ. ನಿಮ್ಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ರಿಪ್ಪ ಇದ ಖುಷಿಗೆ. ಚಲೋ.
Hi, welcome back to my YouTube channel Belagavi Chitte.
ಮಧ್ಯಾಹ್ನ ಒಂದೂವರೆ ಆಗೈತಿ. ನಮ್ಮ ಸ್ಪರ್ಶನ್ ಸ್ಕೂಲಿಂದ ಕರಿಯಾಕ ಬಂದೇನೆ ನಾನು. ಕಾರ್ ತಗೊಂಡ ಬರತ್ತ ಹೇಳ್ತಾನ. ಟೈಮ್ ನೋಡ್ರಿ ಸಂಜೆ ಏಳು ಗಂಟೆ ಆಗೈತಿ. ನಮ್ಮ ಸ್ಪರ್ಶನ್ ಕರ್ಕೊಂಡು ಗಾರ್ಡನ್ ಬಂದಿದ್ನಿ ಆಟ ಆಡಾಕ. ಜೋ ಜೋ ಜೋಕಾಲಿ ಆಟ ಆಡಿದ್ಲು ಇಷ್ಟೊತ್ತನ. ಒಂದ್ ಅರ್ಧ ತಾಸು ಕೂತ ಕೇಳ್ದಿಲ್ಲ. ಇನ್ನು ಬೇರೆ ಆಟ ಆಡೋ ಮೂಡೈತೆ, ಅದಕ್ಕೆ ಅದಕ್ಕೆ ಇಳ್ಯಾತಾಳ ಈಗ. ಸ್ಲೋ ಮಾಡಂತ ಹೇಳಿದ್ಲ, ಆಕಿನ್ ಬಿಟ್ಟ ಈಚೆ ಕಡೆ ಬಂದು ನಿಂತೇನೆ ನೋಡ್ರಿ. ನಾ ಶೂಟ್ ಮಾಡ್ಕೊಳತೇನೆ. ನಮ್ಮ ಸ್ಪರ್ಶಾಗ ವಿಡಿಯೋ ಮಾಡ್ಕೊಳ್ಳೋದೈತಿ. ಪೌಡ್ರ್ ಹಚ್ಕೊ ಅಂದ್ರೆ ಹೆಂಗ್ ಹಚ್ಕೊಂಡೈತಿ, ಹಿಂಗ್ ಹಚ್ಕೋತಾರ ಸ್ಪರ್ಶ ಪೌಡ್ರ್?
Hmm.
ಹಾ ನೋಡ್ರಿ, ತಾನ ವಿಡಿಯೋ ಮಾಡ್ಕೋತ ತಾನ ಹಚ್ಕೋತೇನೆ ಅಂತೇಳಿ ನಿಂತಾಳ.
Hmm.
ಹಿಂಗ್ ಬಾಗಾಗತ್ತೆ ಹಚ್ಕೊಂಡೈತಿ. ಬಾಗ ಬೇಕಾಗಿ ಸೋನಿಯಾ, ಕೈ ಮೈಗೆಲ್ಲ ಹಚ್ಕೋತೈತಿ ಪೌಡ್ರ್.
ವಾಶ್ಕೋತೀನಿ.
ಹಾ ಒರ್ಸ್ಕೊ.
ಓಕೆ, ಕಿತ್ತು ಬಂತ.
ಬಾಗಿಲು
ಹ್ಞೂ,
ಎದ್ರಾಗ ಬಂತ.
ಕ್ಯಾಮ್ರಾದ.
ಹೌದಾ?
ಹ್ಞೂ.
ಎಲ್ಲೋ ಕಾಣಿಸ್ತದ ಪುಡಿ ಪುಡಿ. ಅಲ್ಲಿ ನಮ್ಮ ಸ್ಪರ್ಶಕ್ಕೆ ಜ್ವರ ಬಂದವು, ಆಟ ಆಡಿ ಬಂದು ಮಕ್ಕೊಂತು ಜ್ವರ ಬಂದು. ನೋಡ್ರಿ ಇಲ್ಲಿ ಹೋಗಿ ಮತ್ತೆ ಟೆಂಪ್ರೇಚರ್ ಚೆಕ್ ಮಾಡೋ ಮಷಿನ್ ತೊಗೊಂಬನ್ನಿ ಹೊಸದೊಂದು.
ಚೆಕ್ ಮಾಡತ್ತೀನಿ, ನಿಂಗೆ ಎಷ್ಟು ಬರ್ತೈತೆ ತೋರಿಸ್ತೀನಿ ನಿಮಗೆ. ನೋಡ್ರಿ, ನೈಂಟಿ ನೈನ್ ಪಾಯಿಂಟ್ ನೈನ್ ಐತಿ. ಸ್ವಲ್ಪ ಹೊತ್ತು ಮುಂಚೆ ಹಂಡ್ರೆಡ್ ಇತ್ತು. ಈಗ ಔಷಧ ಹಾಕಿ ಸ್ವಲ್ಪ ಮೈ ಒರ್ಸಿನ ಆಕಿಗೆ ಸ್ವಲ್ಪ ಕಡಿಮೆ ಆಗೈತಿ ಲೈಟಾಗಿ. ಈಗ ಮತ್ತೆ ಔಷಧ ಹಾಕೋನು ಇದು ಸ್ವಲ್ಪ ಮತ್ತೆ ಈಗ ಮೈ ಒರ್ಸೋನ ಆಕಿಗೆ. ಟೈಮ್ ನೋಡ್ರಿ ಒಂಬತ್ತುವರೆ ಆತ. ನಮ್ಮ ಸ್ಪರ್ಶ ಜೋರ್ ಅಂದ್ರೆ ಜೋರ್ ಅಂದ್ರೆ ಜೋರ್ ಜ್ವರ ಬಂದ್ಬಿಟ್ಟವ. ಪಾಪ ಮಲ್ಕೊಂಡ ಬಿಟ್ಟೈತ್ ನನ್ನ ಕೂಸ. ಏನ್ ಹೇಳಿ ನನ್ನ ಕೂಸಿನ ಕತಿನ ತಿಳಿವಲ್ತಾಗೈತೆ ನೋಡ್ರಿ ನನಗೆ. ನಮ್ಮ ಮಮ್ಮಿ ಕೆಳಗ ಮೇಲೆ ಕೆಳಗ ಮೇಲೆ ಮಾಡತ್ತಾಳ ಈಗ. ಅದ್ರ ಸಲಾಗಿ ಕೆಳಗೆ ಹೋಗಿ ನೆದರ್ ತೆಗದ್ಲ ನಮ್ಮವ್ವ. ಅದಕ್ಕೆ ಹಾಲು ತೊಗೊಂಬಂದ್ಲ, ಹಾಲು ಕುಡ್ದೈತಿ ಈಗ ಒಂದನಿ, ಔಷಧ ಕುಡ್ದೈತಿ. ಗುಡ್ ಗರ್ಲಲ್ಲ ಸ್ಪರ್ಶ ನೀನ, ಔಷಧ ಕುಡ್ದೈತಿ, ಮಲ್ಕೊಂಡೈತಿ ಈಗ. ಹುಡುಗರ್ನ ಹಿಡ್ಕೊಳ್ಳೋದಂದ್ರೆ ಬರೀ ಹಿಡ್ಕೊಳ್ಳೋದಷ್ಟೇ ಅಲ್ಲ, ಅವಕ್ಕೆ ಜ್ವರ ನೆಗಡಿ ಕೆಮ್ಮ ಅವಕ್ಕೆ ಆರಾಮಿಲ್ಲ ಅಂದ್ರೆ ಎಷ್ಟು ಹಣ್ಣು ಹಣ್ಣು ಆಗ್ಬಿಡ್ತಾವ ಹುಡುಗರು. ಅವನ್ನ ಭಾಳ ಚಂದಾಗಿ ನೋಡ್ಕೋಬೇಕಾಕೈತಿ. ಈಗ ಹಂಡ್ರೆಡ್ ಆ್ಯಂಡ್ ಒನ್ ಜ್ವರ ಬಂದವ. ಹೋಗಿ ಮೆಡಿಕಲ್ ಶಾಪಿಗೆ ಹೋಗಿ ಆಕಿಗೆ ಔಷಧ ತೊಗೊಂಬಂದೇನಿ, ಔಷಧ ಹಾಕೇನಿ ಈಗ. ದುಡ್ಡುನು ಕುಡ್ದೈತಿ, ಈಗ ಮಕ್ಕೊಂತೈತೆ ಅದು. ಅಲ್ಲ ಅಪ್ಪಿ, ರಾತ್ರಿ ಒಂದು ಗಂಟೆಗೆ ಔಷಧ ಹಾಕ್ತೇನೆ ಈಗ, ಅಲ್ಲಿ ಮಟ್ಟ ಇಲ್ಲಪ್ಪ. ಹಾಂ, ನಾಲ್ಕು ತಾಸಿಗೊಮ್ಮೆ ಜ್ವರ ಬಂದ್ರೆ ನಾಲ್ಕು ತಾಸಿಗೊಮ್ಮೆ ಔಷಧ ಹಾಕ್ಬೇಕು. ಅದಕ್ಕೆ ಈಗ ಎಂಟೂವರೆಗೆ ಹಾಕೇನೆ, ರಾತ್ರಿ ಒಂದು ಗಂಟೆಗೆ ಹಾಕ್ತೇನೆ. ಅಂದ್ರೆ ಲಘು ಜ್ವರ ಕಮ್ಮಿ ಆಕಾವು ಹುಡುಗರಿಗೆ. ನೋಡೋಣ ಏನೇನಾಕೈತಂತೆ. Good morning Sparshu.
Good morning.
Appu ಏನ್ ಮಾಡತ್ತಿ?
ಅಭ್ಯಾಸ ಮತ್ತು ಇದು ಮಾಡಕತ್ತೀನಿ.
ಅಭ್ಯಾಸ ಮತ್ ಕಲರ್ ಮಾಡಕತ್ತೀರಿ? ಆರಾಮ್ ಅನ್ಸೈತಪ್ಪಿ ನಿಂಗ? ಹಾ ಶೊನ್ನು ಜ್ವರ ಕಮ್ಮಿ ಆಗ್ಯಾವ ನೋಡ್ರಿ. ಈಗ ಸ್ವಲ್ಪ ಜ್ವರ ಕಮ್ಮಿ ಆಗೈತಿ. ಬಂದಿಲ್ಲೇ ಆಟ ಆಡ್ಕೋತ ಕೂತಾಳ ಅವ್ರ ಅಜ್ಜಿ ಜೊತೆ. ಈಗ ಕೆಳಗೆ ಇಳಿಸನಿಕಿನ್ನ ಮುಂಜಾನಿಂದ ಮೇಲೆ ಕರ್ಕೊಂಡ್ ಕೂತಿದ್ನೆ ರಾತ್ರಿಯಿಂದ, ಒಟ್ಟ ಹೊರಗೆ ಬಿಟ್ಟೆ ಇಲ್ಲಕಿನ್ನ ಜ್ವರ ಬಂದಾವ ಮತ್ತೆ ಹೊರಗೆ ಹೋದಾಗ ಜ್ವರ ಬರ್ತಾವ ಅಂತೇಳಿ. ಈಗ ಸ್ವಲ್ಪ ಲೈಟ್ ಆಗಿ ಕಡಿಮೆ ಆಗೈತೆ ಅಂದ್ಕೂಡ್ಲೆ ಅಭ್ಯಾಸ ಮಾಡಾಕತ್ತಾಳ. ಓ ಅಮ್ಮ ಏನ್ ಮಾಡಿದ್ ನೋಡ್ರಿ ಇಲ್ಲಿ, ಗುಬ್ಬಿ ಮಾಡಿದ್ ನೋಡ್ರಿ.
ನಾನು.
ಅಯ್ಯೋ ಗುಬ್ಬಿ ನೋಡ್ ಮಮ್ಮಿ ಹೆಂಗ್ ಮಾಡಿದ್ಲ, ತಾನ ಮಾಡಿದ್ಲನ?
ಕಲರ್ ಕಲರ್ ಹಾ ಗುಬ್ಬಿ, ಕಲರ್ ಕಲರ್ ಗುಬ್ಬಿ
ನೀ ಮಾಡಿಕೊಟ್ಟಿದ್ದೆ ನನ್ನ?
ಹಂಗ ತೆಗೆದು ಕೊಟ್ಟಿದ್ನೆ ನೋಡ್.
ಹಾ ಬಣ್ಣ ತುಂಬದೈತೆ.
ಭಾರಿ ಆಗೈತೆ ನೋಡಪ್ಪ ಗುಬ್ಬಿ.
ಪ್ಯಾರೆಟ್ ಆತದ, parrot colour colour parrot super ಬಂಗಾರಿ.
ಹಾ, ಚಂದ. ಹ್ಮ್.
ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವರು ವಿಡಿಯೋ ಕಾಲ್ ಮಾಡ್ಯಾರ, ಮಾತಾಡಕತ್ತೀನಿ. ಇಲ್ಲಿರೋ ಶ್ವೇತಾ ಹೆಂಗದಾರ, ಇಲ್ಲಿ ಟಿವಿ ಒಳಗಿರೋ ಶ್ವೇತಾ ಹೆಂಗದಾರ ನೋಡ್ರಿ. ನಮ್ಮ ಶ್ವೇತಾ ನೋಡ್ಲಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗಂಗಿಲ್ಲ. ಅದಕ್ಕೆ ವ್ಲಾಗ್ ಹಚ್ಕೊಂಡ್ ಕೂತಿರ್ತೀನಿ. ಆಕಿ ನೋಡ್ದಂಗ ಆಕೈತಿ, ಕಣ್ ಮುಂದೆ ಇರ್ತಾಳೆ ಹಿಂಗ ಅನಿಸ್ತಿರ್ತೈತಿ. ಆಕಿ ಧ್ವನಿ ಕೇಳ್ಕೊಂತಿರ್ತೀನಿ. ವಿಡಿಯೋ ಕಾಲ್ ಮಾಡಿದಾಗ ಆಕಿನ ರಿಯಲ್ ಆಗಿ ನೋಡ್ತಿರ್ತೇನೆ. ಮಕ್ಕೊಂಡೇರಿ ಶ್ವೇತಾ?
ಹ್ಮ್. ಊಟ
ಯಾಕೋ ಊಟ?
ಆತ್ ನಿಮ್ದು?
ಹ್ಮ್ ನಮ್ದು ಆಗದಂಗ ಆಗೈತಿ. ಮತ್ತ
ಸ್ಪರ್ಶ ಎಲ್ಲಿ ಕೆಳಗ್ ಹೋದ್ಲೇನ್?
ಸ್ಪರ್ಶ ಕೆಳಗೆ ಹೋಗ್ಯಾಳ.
ಊಟ ಹಾಕಿದ?
ಊಟ ಆಗೈತಿ, ಊಟ ಮಾಡ್ಸಿದ್ನಿ, ಊಟ ಮಾಡ್ಸಿ ಕೆಳಗೆ ಕಳ್ಸೇನ ಆಕಿನ.
ಹ್ಮ್.
ಟೈಮ್ ನೋಡ್ರಿ ಸಂಜೆ ಐದು ಮೂವತ್ತೈದು ಆಗೈತಿ. ನಮ್ಮ ಶ್ವೇತಾ ಅವರು ವಿಡಿಯೋ ಕಾಲ್ ಮಾಡ್ಯಾರ. ಯಾಕಪ್ಪ ಅಂತಂದ್ರ ನಮ್ಮ ಸ್ಪರ್ಶ ಅವರ ಆರೋಗ್ಯದ ವಿಚಾರಣೆಗಾಗಿ. ನಮ್ಮ ಸ್ಪರ್ಶಾಗ ಈಗ ಜ್ವರ ಚೆಕ್ ಮಾಡಕ್ ಇಟ್ಟೇನಿ, ಟೆಂಪ್ರೇಚರ್ ನೋಡೋಣ ಎಷ್ಟೈತೆ ಅಂತೇಳಿ ಚೆಕ್ ಮಾಡಿ ಹೇಳ್ತೇನಂತ ನಿಮಗೂ. ಮತ್ತೇನ್ರಿ ಶ್ವೇತಾ ಅವ್ರ, ಏನಂತೀರಿ, ಆರಾಮದಿರಿ?
ಆರಾಮದೇನ್, ನೀವ್ ಆರಾಮದಿರಿ?
ನಾವು ಆರಾಮದೇವ್ ನೋಡ್ರಿ. ಮತ್ತೆ ಕಿತ್ತಾಬಿಟ್ಲು ನೋಡನ್ ಅಪ್ಪಿ. ಬಗಲ್ ಮಾಡ್, ಕೆಳ ಮಾಡ್, ಕೆಳ ಮಾಡ್, ಕೆಳ ಮಾಡ್, ಕೆಳ ಮಾಡ್, ಕೈ ಕೆಳ ಮಾಡ್. ಹಾ, ತೆಗಿಬೇಡ ಕೈ, ಅಳಗಾಡ್ಸ್ಬೇಡ ಏನಪ್ಪಿ, ಕೈ ಕಟ್ಟ ಚಿನ್ನು.
ಇಲ್ಲ, ಏನೋ ಆಗಿದ್ನ.
ಅದಕ್ಕ ಕೈ ಕೆತ್ಕೊಂಡಾಳ ಅಲ್ಲಿ ಕೆಳಗ. ನಾರ್ಮಲ್ ನಾರ್ಮಲ್ ಬರತೈತ ಅದಕ್ಕೆ ಅರ್ಧ ಮರ್ಧ
ಕೈಗಾರ ಇಡ್ಬೇಕು.
ನೋಡಿಲ್ಲ.
ಮಾಡತ್ತಾಳ.
ಹೊರಗ್ ಬಂತಲ್ಲ ಅದ, ಅದಕ್ಕ.
ಹಾ, ಆಕಿ ಕೈ ಎಬ್ಸಾಕತ್ತಾಳ ಮ್ಯಾಲ, ಏನ್ ಮಾಡ್ಬೇಕ?
ಮಲಗಿಸ್ರಿ, ಮಲಗಿಸಿ ಇಡ.
ಹ್ಮ್, ಆಮೇಲೆ ಚೆಕ್ ಮಾಡ್ತೇನೆ ತಡಿ, ಹಂಗಿತ್ತಂದ್ರ ಆಮೇಲೆ ಚೆಕ್ ಮಾಡೋಣ ಅಪ್ಪಿ.
ನೋಡಿಲ್ಲ.
ಕೈ ಕೆತ್ತೈತಕಿ, ಕೈ ನೋಡ್ಬೇಕಾಗೈತಿ ಈಗ ಬರೀ. ಇಲ್ಲಿ ನೋಡ್ರಿ, ಇಲ್ಲಿ ಕೈ ಹೆಂಗ್ ಕೆತ್ಕೊಂಡ. ತಡಿ ಅಪ್ಪಿ, ತಡಿ ತಡಿ, ತೋರಿಸ್ತೇನೆ ತಡಿ. ಅಳಗಾಡ್ಸ್ಬೇಡಪ್ಪ, ಬಟ್ಟಿ ಇಷ್ಟ ಅಳಗಾಡ್ಸಿದ್ರೆ ಕಾಣಂಗಿಲ್ಲ. ಹ್ಞೂ, ಇಲ್ಲಿ ಕೆತ್ತೈತ್ ನೋಡ್ರಿ. ಇಲ್ಲಿ ನಮ್ಮ ಶ್ವೇತಾಗ ಅಡಿಗೆ ಮಾಡಿಕೊಡತ್ತಾಳ.
ಅಪ್ಪಿ ನಂಗೆ ಏನ್ ಮಾಡ್ಕೊಡಕತ್ತಿ?
ನಮ್ಮ ಸ್ಪರ್ಶ ಅಡಿಗೆ ಮಾಡಿಕೊಡ್ತಾಳಂತೆ.
ಅಯ್ಯೋ, ಬಿಟ್ಟದು.
ಅಪ್ಪ ಏನ್ ಮಾಡತ್ತಿ ಅಮ್ಮ?
ಆ, ಇದು ಹೊರಗತ್ತೀನಿ ರೊಟ್ಟಿ.
ರೊಟ್ಟಿ ಮಸಾಲೆ ಎಲ್ಲ ಹಾಕಿ.
ಸಾಂಬಾರ್, ಚಟ್ನಿ.
ಹ್ಮ್ ಹ್ಮ್.
ಇದು ಮಾಡಿ ಕಲಸಿ.
ಮಸಾಲೆ ರೊಟ್ಟಿ ಕೊಡು.
ಹ್ಮ್, ಕೊಡು ಕೊಡು ಕೊಡು, ಹಸುವಾಗೈತೆ ಅಂತ ಕೊಡು ಪಟ ಪಟ.
ಚಟ್ನಿ ಚಟ್ನಿ.
ಹ್ಮ್, ಸಾಕ್ ಕೊಡಪ್ಪಿ.
ಲಘು ಕೊಡ್ ಸಾಕು.
ಹ್ಮ್, ಕೈಯಾಗ ತಗೋವ.
ಇಲ್ಲ, ಚಮಚಲೆ ತಿಂತು ಅಮ್ಮ.
ಹ್ಮ್. ಚಮಚ ಇಲ್ಲ ಇಲ್ಲ ನನ್ ಕಡೆ. ಅಕ್ಕ ಹೇಳಿಲ್ಲ.
ಇಲ್ಲೈತೆ.
ಆ ಚಮಚ ಹೋಗಂಗಿಲ್ಲ ಅಪ್ಪಿ, ಅಲ್ಲೇ ಕೈಲೇನ ತಿನ್ಬೇಕ. ಹ್ಮ್.
ಹ್ಮ್, ಮಸ್ತ್ ಆಗೈತಿ.
ಇಲ್ಲ, ತಗೋ ತಗೋ.
ಹ್ಮ್, ಭಾರಿ ಆಗೈತಿ.
ಯಪ್ಪ, ಆನ್ಲೈನ್ ಅಡಿಗೆ.
ಅಪ್ಪ ಕೊಡಿ, ಈಗ ನಾವು ಬಾತ್ರೂಮ್ಗೆ ಹೋಗ್ ಬರ್ತೇನೆ.
ಹ್ಮ್, ಹೋಬಾ ಹೋಬಾ.
ಹ್ಮ್, ಇಡ್ಲಿ, ಬಾಯ್ ಸೋನು.
ಹ್ಮ್, ಬಾಯ್ ಮಾಡಪ್ಪ ಅಮ್ಮ.
ಬಾಯ್.
ನೋಡ್ರಿ ಒಂಬತ್ತುವರೆ ಆಯ್ತು. ನಮ್ಮ ಸ್ಪರ್ಶ ಅವ್ರದ್ದು ಜ್ವರ ಚೆಕ್ ಮಾಡಿದ್ನಿ, ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ಐತಿ. ಈಗ ಜ್ವರ ಏರಾಕತ್ತಾವ ಆಕಿಗೆ. ವ್ಲಾಗ್ ಹಚ್ಚಿಟ್ಟಿದ್ನಿ, ವ್ಲಾಗ್ ನೋಡ್ಕೋತ ನೋಡ್ಕೋತ ನೋಡ್ಕೊಂತ ಮಕ್ಕೊಂಡ್ಲ. ಈಗ ನಂದು ಊಟ ಬಂದೈತಿ, ಇನ್ನ ಊಟ ಮಾಡ್ತೀನಿ. ಈಕಿನ ಬಿಟ್ಟು ಅಳಗ್ಯಾಡೆ ಇಲ್ಲ ಆಲ್ಮೋಸ್ಟ್, ಈಕಿನ ಜೋಡಿನ ಅದೀನಿ. ಪಾಪ ಜ್ವರ ಮತ್ತು ಬೈರತ್ತಾವ ಇದು. ಈಗ ಮಕ್ಕೊಲ್ಲಿ ಇನ್ನೊಂದು ಅರ್ಧ ತಾಸು ಬಿಟ್ಟು ಔಷಧ ಹಾಕ್ತೀನಿ. ಯಾಕಂದ್ರೆ ಈಗ ಊಟ ಮಾಡ್ಸೇನ ಆಕಿಗೆ, ಈಗ ಸಡನ್ ಆಗಿ ಔಷಧ ಹಾಕಿದ್ನಿ ಅಂದ್ರೆ ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಅದ್ರ ಸಲುವಾಗಿ ಈಗ ಸದ್ಯಕ್ಕೆ ಔಷಧ ಹಾಕಂಗಿಲ್ಲ, ಆಮೇಲೆ ಹಾಕ್ತೇನಂತ. ಟೈಮ್ ನೋಡ್ರಿ ರಾತ್ರಿ ಹನ್ನೊಂದುವರೆ ಆಗೈತಿ. ನಮ್ಮ ಸ್ಪರ್ಶನ್ ಮೈ ಭಯಂಕರ ಸುಡಾದೈತಿ, ಬೆಂಕಿ ಬೆಂಕಿ ಸುಟ್ಟಂಗೆ ಸುಡಾದೈತಿ. ಅದಕ್ಕೆ ಟೆಂಪ್ರೇಚರ್ ನೋಡ್ಬೇಕಂತೇಳಿ ಮತ್ತೊಂದ್ಸಲ ಥರ್ಮಾಮೀಟರ್ ಹಚ್ಚೇನಿ. ನೋಡ್ರಿ ಇಲ್ಲಿ ಎಷ್ಟು ಫಾಸ್ಟ್ ಏರಾತೈತೆ ಅಂತಂದ್ರೆ ಹಂಡ್ರೆಡ್ ಪಾಯಿಂಟ್ ಸೆವೆನ್ ಈಗ ಹಚ್ಚಿಟ್ಟನಿ, ಸುಯ್ ಅಂತ ಏರಾಕತೈತಿ.
ಒಮ್ಮೆ ಫುಲ್ ಮೈಯೆಲ್ಲ ಸುಡಾದತ್ ನೋಡ್ರಿ ಆಕಿದು. ಬಗ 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 ಅನ್ನೋದತ್ ಮೈಯೆಲ್ಲ. ಭಾಳ ಜೋರ್ ಜೋರ ಬಂದವು, ಭಾಳ ಜೋರ್ ಬಂದವು. ಪಾಪ ನಮ್ಮ ಸೋನುಗೆ ಏನಾಗೈತೆ ಗೊತ್ತಿಲ್ಲ, ಭಯಂಕರ ಜೋರ್ ಜೋರ ಬಂದ್ಬಿಟ್ಟವು. ಚಂದಾಗಿ ಆಟ ಆಡ್ತೈತೆ ಆಟ ಆಡ್ತೈತೆ ಆರಾಮದಾಳ ಅಂತ ಅನ್ಕೊಡ್ದ ಒಮ್ಮಿಂದ ಒಮ್ಮಕ್ಳು ಏನಾರ ಮಾಡ್ಕೊಂಡ್ಬಿಡ್ತಾ. ಇವತ್ತು ಆರಾಮ ಇತ್ತಕಿಗೆ ಪೂರಾ ಜ್ವರ ಕಡಿಮೆ ಆಗಿತ್ತ, ಹೋಗಿ ನೀರಾಗ ಆಟ ಆಡ್ಬಿಟ್ಟ ಸುಸ್ತು. ಏನು ಮಾಡೋದು ಈಕಿನ? ಅದಕ್ಕೆ ನಾ ಎಲ್ಲಿ ನನ್ನ ಬಿಟ್ಟು ಇರಂಗ ಈಕಿನ್ ಒಂದು ಸೆಕೆಂಡ್ ಬಿಡು ಹಂಗಿಲ್ಲ. ಈಕಿನ್ ಒಂದು ಸೆಕೆಂಡ್ ಈಕಿನ್ ಬಿಟ್ನೆ ಅಂದ್ರೆ ಮುಗೀತು. ಇಂಥದ್ದು ಏನ್ರ ಕಿತಾಪತಿ ಮಾಡ್ಕೊಂಡ್ಬಿಡ್ತಾ. ಕೆಳಗೆ ಹೋಗಿ ನೀರಾಗ ಆಟ ಆಡ್ಬಿಟ್ಟ. ಎಷ್ಟು ಚಂದ ಕುಂಡ್ರಸ್ಕೊಂಡು ಕೂತೀನಿ ಈಕಿನ್, ಕೆಳಗೆ ಹೋಗ್ತೇನೆ ಕೆಳಗೆ ಹೋಗ್ತೇನೆ ಅಂತ ಕುಂದಾಡ್ ಹೋಗ್ಯಾಳ. ಹಿಟ್ಟು ಕಲ್ಸಾಳ ಅಂತ ಮಮ್ಮಿ ಜೋಡಿ ಕೈ ತೊಕೊಳಕಂತ ಹೋಗ್ಯಾಳ. ನೀರ ನೀರಾಗ ಆಟ ಆಡ್ಬಿಟ್ಟಾಳ ಅಲ್ಲಿ ತಣ್ಣೀರಾಗ. ನೋಡ್ರಿ ಇಲ್ಲಿ ಎಷ್ಟು ಜೋರು ಜೋರ ಬಂದವು, ನೂರ ಒಂದು ಪಾಯಿಂಟ್ ನಾಲ್ಕು ಎಷ್ಟು ಜೋರು ಅದಾವ. ಏನು ಮಾಡ್ಬೇಕು ನಾ ಈಗ? ನೋಡ್ರಿ ಅದು ಒದ್ರಾಕತ್. ನೂರ ಒಂದು ಪಾಯಿಂಟ್ ನಾಲ್ಕು ಅದಾವ ಜ್ವರ. ಎಷ್ಟು ಜೋರು ಜ್ವರ ಬಂದವ ಈಕಿಗೆ. ಏನು ಮಾಡ್ಬೇಕು ನೋಡ್ರಿ. ಈಗ ಔಷಧ ಹಾಕೇನೆ ಆಗಳೆ, ನಾಲ್ಕು ತಾಸು ಆದ್ಮೇಲೆ ಮತ್ತೆ ಹಾಕ್ತೇನಂತ. ಸ್ವಲ್ಪ ಮೈ ಒರ್ಸೋಣ ಈಗ ಈಕಿಗೆ. ಟೈಮ್ ನೋಡ್ರಿ ರಾತ್ರಿ ಒಂದು ಗಂಟೆ ಆಗೈತಿ. ನಮ್ಮ ಚಿನ್ನು ಈಗ ಎದ್ಲ, ಆಕಿಗೆ ಔಷಧ ಹಾಕ್ತೇನಂತನ್ನಿ. ಆಕಿ ಫಸ್ಟ್ ಬ್ಯಾಡ ಅನ್ಲ, ಆಮೇಲೆ ತಾನ ಕುಡಿತೇನಂದ್ಲ, ತಾನ ಕುಡಿದ್ಲಲ್ಲ ಚಿನ್ನು. ಜ್ವರ ಬಾ ಬಂದವಲ್ಲಪ್ಪ ನಿಂಗ? ನೂರ ಒಂದ್ರ ಮ್ಯಾಲ ಅದಾವ ಜ್ವರ ಆಕಿಗೆ. ಜ್ವರ ಜೋರ್ ಅಂದ್ರೆ ಜೋರ್ ಅದಾವ.
ಒಳ್ಳೆ ಹತ್ತ ಮಾರು.
ಹಾ ಜ್ವರ ಬರ್ಲಿಲ್ಲ ಮನೆ ಕಡೆ ಬರ್ಲಿ, ಅದನ್ನ ಹತ್ತ ಹತ್ತೆ ಮಾಡ್ತೇವೆ ಈಗ. ನಾನು ಸ್ಪರ್ಶ ಕೂಡಿ ಹಾಕಿ ಕಾಲಾಗ ಹಾಕಿ ತುಳಿದ್ ಬಿಡ್ತೇವೆ ಅದನ್ನ,
ಹತ್ತ ಹತ್ತ ಮಾಡ್ತೇನೆ. ಹಾಕಿ ಹಾಕಿ ಕಾಲ ತುಳುಗುತ್ತೆ.
ತುಳಿದ್ ಬಿಡ್ತೇವೆ ಅದನ್ನ. ಮಕ್ಕೋಪ್ಪ ಮಕ್ಕೋ ಈಗ. ಓಕೆ, ನಾಳೆ ಸಿಗ್ತೀನಂತ ನಿಮ್ಗೆ. ಈಗ ಮತ್ತೆ ವಾಪಸ್ ಏನು ಬ್ಲಾಗ್ ತೊಗೊಳಂಗಿಲ್ಲ ನಾನು. ಸೊ ಗುಡ್ ನೈಟ್, ನಾಳೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ.
ಅಮ್ಮ ಹೋಗೋಣ.
ಹ್ಞೂ ಅಪ್ಪ, ನಿಂಗೆ ಆರಾಮ ಆದ ಕೂಡಲೇ ಗಾರ್ಡನ್ಗೆ ಹೋಗೋಣ ಚಿನ್ನು. ನಂಗೆ ಕರೆ ಹೇಳ್ಬೇಕಂದ್ರೆ ಒಬ್ಬ ಆಗ್ಬಿಟ್ಟೆನ.
ನನಗೆ ಆರಾಮಿಲ್ಲಲ್ಲ, ಅದಕ್ಕೆ.
ಹ್ಞೂ, ಅದಕ್ಕೆ ಹೋಗಿಲ್ಲ ಹೋಗಿಲ್ಲ ನಾವು. ಕರೆ ಹೇಳ್ಬೇಕಂದ್ರೆ ನನಗೆ ಈ ದುಃಖ ತಡ್ಕೊಳಕ್ ಆಗವಲ್ತು. ನಂಗೆ ಅಳು ಬರತೈತೆ, ಬಟ್ ಅಳಾಕೂ ಆಗವಲ್ತು. ನಾ ಏನು ಮಾಡಲಿ? ಅತ್ ಯಾರ ಮುಂದೆ ತೋರಿಸ್ಕೊಲಿ? ಕ್ಯಾಮ್ರಾ ಮುಂದೆ ಅಳ್ಯೋ ಕುಂತ ಏನು ಗಾಡಿ ಮುಂದೆ ಅಳ್ಯೋ ಆತ್ನಂದ್ರೆ ಮತ್ತೆ ನಮ್ಮ ಸ್ಪರ್ಶನೂ ಅಳಾಕ್ ಚಾಲು ಮಾಡ್ತಾಳೆ. ಹಿಂಗಾಗಿ ನಾ ಅಳ ಅಳವಲ್. ನೀ ನಂಗೆ ದುಃಖ ಉಕ್ಕಿ ಬಂದೈತಿ, ಏನು ಮಾಡ್ಲ? ನುಂಗ್ಕೊಂಡು ಕೂತೇನೆ ನಾನು ಅಷ್ಟು. ರಾತ್ರಿ ಒಂದಾಗೈತೆ ನೋಡ್ರಿ, ನಳ್ಳಾಗತೈತೆ ನನ್ನ ಕೂಸು. ಏನು ಮಾಡ್ಬೇಕು ಹೇಳ್ರಿ ನಾ? ಪಾಪ ಅದಕ್ಕೆ ತಾಯಿನೂ ಇಲ್ಲ, ಆಕೆ ಅಲ್ಲಿ ಅದಾಳ.
ಎದ್ದಿ ಕೊಡ್ತೀನಿ.
ಚಡ್ಡಿ ಕಲಿತಾಳ ಅಂತ ಈಕಿ ಕಾಮಿಡಿ ಟೈಮ್ ಮಾಡ್ತಾಳ ನನಗೆ.
The next morning.
Good morning Sparshu, ಏನ್ ಮಾಡಕತ್ತೀರಿ?
Good morning. ತೆರವಾಗತ್ತೀನಿ.
ನೋಡ್ರಿ, ರಾತ್ರಿ ಇಡೀ ಜ್ವರ ಬಂದಿದ್ದು ಈಕಿಗೆ. ಈಗ ಕೆಳಗೆ ಹೋಕ್ಕೇನಂತಂದ್ಲ, ಅದಕ್ಕೆ ಆಕಿಗೆ ಪೂರಾ ಮ್ಯಾಲಿಂದ ಕೆಳಗಿನ ಮಟ್ಟ ಫುಲ್ ಪ್ಯಾಕ್ ಮಾಡೇನಿ. ಈಗ ಆಕಿನ ಕೆಳಗೆ ಬಿಡ್ತೀನಿ, ನಾನು ನಾಷ್ಟ ಮಾಡ್ತೀನಿ ಅಂತ. ಸೊ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ ನಡ್ರಿ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.
ಚಪಾತಿ ಮಾಡಿ, ಲೈಕ್ ಮಾಡಿ, love you.
ಲೈಕ್ ಮಾಡ್ರಿ, ಲವ್ you ಕೊಡಪಿ.
Next day good morning ತೊಗೊಂಡಾಕಿನ ಕೆಳಗೆ ಕಳಿಸಿದೆ. ಕೆಳಗೆ ಕಳಿಸಾದ್ಮೇಲೆ ಆಕೆ ಒಂದು ಸ್ವಲ್ಪ ಹೊತ್ತು ಆಟಾಡಿ ಬಂದು ಮಲ್ಕೊಂಡಾಳ. ಅದಾದ ಎರಡು ದಿವಸ ನಂತರ ಏನಾಕೈತೆ ಅಂತೇಳಿ ನೀವು ನೋಡ್ರಿ ಈಗ.
Hi Sparsha,
Hi, good morning.
good morning. ಎದ್ರಿ, ರೆಡಿಯಾಗಿ ಸ್ಕೂಲ್ ಕಡೆ ಹೊಂಟ್ರಿ ಅಮ್ಮ? ಇವತ್ತು ಎಷ್ಟು ದಿವಸ ಆದ್ಮೇಲೆ ಸ್ಕೂಲಿಗೆ ಹೊಂಟ್ರಿ?
ಒಂದು ದಿವಸ.
ಒಂದು ದಿವ್ಸ ಯಾಕಮ್ಮ, ಒಂದ್ ವಾರ ಆತ್ ನೀವು ಸ್ಕೂಲಿಗೆ ಹೋಗಿ. ಜ್ವರ ಬಂದೈತೆ ಅಂದ್ಕೂಡ್ಲೆ ಐದ್ ದಿವ್ಸ ಸ್ಕೂಲಿಗೆ ಕಳ್ಸಿದ್ದಿಲ್ಲ. ಇವತ್ ಮಂಗಳವಾರ ಸ್ಕೂಲಿಗೆ ಕಳ್ಸತೇನೆ ನೋಡ್ರಿ. ನಮ್ ಸೋನುಗ ರೆಡಿ ಮಾಡೇನಿ, ಫುಲ್ ಪ್ಯಾಕ್ ಮಾಡೇನಿ ಆಕಿನ. ನಾ ಅಂತೂ ಈಗ ಜಸ್ಟ್ ಅಂದ್ರ ನಂದು ಬರೀ ಹಲ್ ತಿಕ್ಕೋದಷ್ಟ ಪ್ರೋಗ್ರಾಮ್ ಮುಗ್ದೈತಿ. ಇನ್ನು ನಾಷ್ಟಾ ಗಿಷ್ಟ ಏನೂ ಇಲ್ಲ ನಂದ. ಸೊ ನಾಷ್ಟಾ ಗಿಷ್ಟ ಮುಗಿಸ್ಕೊಂಡು ಇನ್ನ ಸ್ವಲ್ಪ ಕೆಲಸ ಅದಾವು, ಕೆಲಸ ಮಾಡ್ಕೋತೇನಂತ. ಸೊ ನಡ್ರಿ ಹಂಗಿತ್ತಂದ್ರ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣಂತ. ಅಲ್ಲ ಸೋನು, ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
Yes, love you ಉಮ್ಮ.
Love you. Uma.
<laughs> ಚಲೋ ನೋಡ್ರಿ, ಇಲ್ಲಿ ಸ್ಪರ್ಶನ್ ಸ್ಕೂಲಿಗೆ ಬಂದ್ ಮುಟ್ಟಿದ್ವಿ ನಾವೀಗ. ಸ್ಪರ್ಶ ಹೋಗ್ತಿ ಸ್ಕೂಲಿಗೆ? ಚಲೋ, ಅಲ್ಲಿ ಚಪ್ಪಲ್ ತೆಗಿ ನೋಡಿ. ಇನ್ನೂ ಯಾರು ಬಂದಿಲ್ಲ ಅನ್ನಿಸ್ತೈತೆ. ಸೊ ಸ್ಪರ್ಶನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಇವಾಗ ನೀರ್ ತುಂಬೈತೆ ಅನಿಸ್ತೈತಿ ನನಗೆ ಜಳಕಕ್ಕ. ಎಸ್, ಆಲ್ಮೋಸ್ಟ್ ತುಂಬಕ್ ಬಂದೈತಿ ನೋಡ್ರಿ. ಇನ್ನು ಸ್ವಿಮ್ಮಿಂಗ್ ತೊಳಕಿಲ್ಲ. ಇವಾಗ ನಳ ಚಾಲು ಮಾಡಿ ಜೋರಾಗಿ ಬಿಟ್ಟು ಬಂದ್ ಮಾಡ್ಬಿಡೋಣ. ಅದ್ರ ಪೈಪ್ ನಾನು ಎಲ್ಲ ಬಿಸಿನೀರ ಒಳಗ್ ಬಂದ್ಬಿಡ್ತಾವ, ವೇಸ್ಟ್ ಆಗಂಗಿಲ್ಲ ನೋಡ್ರಿ ಬಿಸಿನೀರ. ಅದ್ರ ಸಲುವಾಗಿ ಈಗ ಸ್ನಾನ ಮಾಡಿ ಸಿಗ್ತೇನಂತ ನಿಮಗೆ. ನೋಡ್ರಿ, ನಮ್ ಸ್ಪರ್ಶ ಅವ್ರ ಟೀಚರ್ ಫೋನ್ ಹಚ್ಚಿದ್ರು ನನಗ, ಸ್ಪರ್ಶಾಗ ಸ್ವಲ್ಪ ಮೈ ಬೆಚ್ಚಗ ಅನ್ಸಾತೈತಿ, ಬಂದ್ ಕರ್ಕೊಂಡ್ ಹೋಗ್ರಿ ಅಂತೇಳಿ. ಅದಕ್ಕ ಸ್ಕೂಲ್ ಕಡೆ ನಾನು ರಾಹುಲ ಓಡಿ ಬಂದ್ವಿ ಕರ್ಕೊಂಡ್ ಬರ್ಬೇಕಂತ ಹೇಳಿ. ನೋಡ್ರಿ ನಮ್ ಸ್ಪರ್ಶನ್ ಕರ್ಕೊಂಡೇನಿ. ಸ್ಪರ್ಶ ಯಾಕೆ ಆರಾಮ ಅನಸ್ವಲ್ತ? ಹಾ ಗೊಬ್ರ ಏನಾಗತೈತಿ ನಿಂಗ? ನೋಡ್ರಿ, ಅವ್ರ ಟೀಚರ್ ಜೋಡಿನೂ ಮಾತಾಡುವಳಂತ. ಹೋದ ವರ್ಷ ಎಷ್ಟ್ ಮಾತಾಡ್ತಿದ್ಲಿ ಸ್ಪರ್ಶ, ಯಾಕೋ ಡಲ್ ಆಗ್ಯಾಳ್ರಿ ಅಂತಂದ್ರ ಅವ್ರ ಟೀಚರ್. ಅನ್ಕೊಳ್ಳೆ ನಾ ಏನನ್ನಿ, ಇಲ್ರಿ ಆಕಿದು ಪ್ರಮೋಷನ್ ಆಗೈತಲ್ರಿ, ದೊಡ್ಡಕ್ಕೆ ಆಗ್ಯಾಳಕಿ ಅಕ್ಕ ಆಗ್ಯಾಳತ್ತೆ ಮಾತಾಡುವಳ ಅಂತನ್ನಿ. ಮೇ ಬಿ ಆಕಿಗೆ ಮತ್ತ ಆರಾಮ ಅನಸ್ವಲ್ತು ಏನೋ ಗೊತ್ತಿಲ್ಲ, ಮೈ ಬೆಚ್ಚಗಾಗೈತೆ ಅಂತಂದ್ರೆ ಇವತ್ತು ಜಳಕ ಹಾಕಿ ಸಾಲಿ ಕಳ್ಸಿನ ಆಕಿಗೆ. ಹ್ಮ್ ಏನಾಕೈತ್ ನೋಡೋಣ ನಡ್ರಿ. ಈಗ ಮನಿಗೆ ಹೋಗ್ಕೊಳ್ಳಿ ಒಂದ್ಸಲ ಟೆಂಪ್ರೇಚರ್ ಚೆಕ್ ಮಾಡಿ ಆಕಿಗೆ ಮತ್ತೊಂದ್ ಸ್ವಲ್ಪ ಔಷಧ ಹಾಕ್ತೇನಂತ.
ಅಪ್ಪ.
ಓ ಬಂಗಾರಿ, ಏನ್ ಮಾಡಾಕತ್ತೀರಿ ನೀವು ಸ್ಕೂಲಿಂದ ಬಂದ?
ತಿನ್ನಕತ್ತೇನೆ.
ಪಾಪ್ಕಾರ್ನ್ ತಿನ್ನತ್ತೀರಿ? ಯಾರನ್ನ ಕರ್ಕೊಂಡು?
ನಾ ಸ್ಕೂಲಿಗೆ ಹೋಗಿ ಔಷಧ ಕುಡಿದ್ ಕಾರ್ಕೊಂಡು ತಿನ್ನಕತ್ತೀನಿ.
ಹ್ಮ್ ನೋಡ್ರಪ್ಪ, ನನ್ ಮಗಳ ಸ್ಕೂಲಿಗೆ ಹೋಗಿ ಬಂದ್ಲ. ಸ್ಕೂಲಿಗೆ ಹೋಗಿ ಬಂದಿಂದ ಆ ಪಾಪ್ಕಾರ್ನ್ ತಿನ್ನಾಕತ್ತಾಳ. ಪಾಪ್ಕಾರ್ನ್ ಮಾಡ್ಕೊಡ ಅಂತ ಅಂದ್ಕೂಡ್ಲೆ ಪಾಪ್ಕಾರ್ನ್ ಮಾಡ್ಕೊಟ್ನ ಆಕಿಗೆ. ಔಷಧನು ಹಾಕೇನಿ. ಅವ್ರ ಮಾಮ ಬರ್ಬೇಕಂತ. ಏನಂದ್ಲ ರಾಹುಲ್ ನಿನಗಾಕಿ?
ನಾನು ಆಕಿ ಕುಂಡ್ರಬೇಕಂತ, ನೀನ್ ಟಿವಿ ಹಚ್ಬೇಕಂತ, ನಾನು ಆಕಿ ಪಾಪ್ಕಾರ್ನ್ ತಿನ್ಕೊಂತ ಪಿಕ್ಚರ್ ನೋಡ್ಬೇಕಂತ.
ಹಾ ನೋಡ್ರಿ, ಆಕಿದು ಫೇವ್ರೇಟ್ ಸಾಂಗ್ ಒಂದ್ ಐತಿ, ಅದನ್ನ ನೋಡಾಕತ್ತಾಳ ಆಕಿ. ಅದ ಏನ್ ತಿಳಿಯಂಗಿನ ಇಲ್ಲ ಹಾಡು, ಚೈನಾನೋ ಜಪಾನೋ, ಹಾ ಅದೇನ್ ಹಾಡಂತ ನನಗಂತೂ ತಿಳಿಯಂಗಿಲ್ಲ.
ನಾ ಸುಮ್ ತಿನ್ನಾಕ ಕುಂತೇನೆ.
ಕೊಯ ಕೊಯ ಅಂತೈತ ಅದ್ ಹಾಡು.
ಇದೇನ್ ಹಾಡೋ ಯಾರಿಗ್ ಗೊತ್ತ. ನಮ್ ಸ್ಪರ್ಶಾನ್ ಫೇವ್ರೇಟ್ ಸಾಂಗ್ ಅಂತಿದ್ದೆ, ನನ್ನ ಫೇವ್ರೇಟ್ ಸಾಂಗ್ ಹಚ್ಚಂತಾಳ. ಇದನ್ನ ಹಚ್ಚಿದ್ರೆ ಸುಮ್ಮನೆ ನೋಡ್ಕೊತ್ಕೊಂಡಿರ್ತಾಳ. ಈಗ ಇದನ್ನ ಪಾಪ್ಕಾರ್ನ್ ತಿನ್ನ, ಅದಷ್ಟು ನೋಡಪ್ಪಿ, ಆಮೇಲೆ ಹೋಮ್ವರ್ಕ್ ಮಾಡುವಂತೆ. ಮೂರ್ ಪೇಜ್, ಮೂರ್ ಮೂರ್ ಪೇಜ್, ಆರ್ ಪೇಜ್ ಹೋಮ್ವರ್ಕ್ ಹಾಕಿ ಕೊಟ್ಟಾರ ಮನೆ.
ಇನ್ನೊಂದಿತ್ತು ಅಭ್ಯಾಸ.
ಹಾ, ಆರ್ ಪೇಜ್ ಹಾಕೊಟ್ಟಾರ ನಿಂಗೆ ಇವತ್ತು ಅಭ್ಯಾಸ.
ಆ ಪೇಜೆ ಐತಿ.
ಹ್ಮ್ ಹ್ಮ್ ಅದಾಯ್ತು ಮಾಡುವಂತೆ.
ಅದೈತಿ.
ಹಾ, ಈಗ ಎಂಜಾಯ್ ಮಾಡಿ.
ತಗೊಂಡೆ ಅಭ್ಯಾಸ.
ಹೌದಪ್ಪ, ಅಷ್ಟು ತಗೊಂಡು ಅಭ್ಯಾಸ ಕೊಟ್ಟಾರ. ಬರೀ ಬೈ ಸೌಂಡ್ ಏನೋ ಇದೆ.
ಹ್ಮ್ ಅದು ಸೌಂಡ್ ಬಿಟ್ಟು ನಾ ಮನೆಗೆ ಹೆಂಗ್ ಹೋಗ್ಲಿ ಅದನ್ನ ಹೇಳು.
ಛತ್ರಿ ತಂದಿಯಲ್ಲ?
ಛತ್ರಿ ಅದು ಹಾರ್ಕೊಂಡು ಹೋಗುತ್ತೆ ಆ ಮಳಿಗೆ.
ಹಾ, ಯಪ್ಪೋ, ಅನಾಹುತ ಮಳಿ ಬೀಳಾದತ್ರಪ್ಪ ಮಾರೇ.
ಆ ಮಳಿಗೆ ಛತ್ರಿ ಹಾರ್ಕೊಂಡು ಹೋಗುತ್ತೆ. ಕಂಟಿನ್ಯೂ ಬೈ ಕಂಟಿನ್ಯೂ ಬೀಳಾಕೈತಿ ಮುಂಜಾನೆ ಅಂದ್ರೆ ಒಂದು ಸೆಕೆಂಡ್ ಗ್ಯಾಪ್ ಇಲ್ಲ, ಹಂಗ ಕಂಟಿನ್ಯೂ ಬೀಳಾಕತ್ತೈತಿ.
ಹಾ, ಹಂಗ ಆ ಮಳ್ಯಾಗ ತೋರ್ಸ್ಕೊಂತ ಸ್ಪರ್ಶನ್ ಸ್ಕೂಲಿಗೆ ಬಿಟ್ಟು ಬನ್ನಿ, ಆಮೇಲೆ ಹೋಗಿ ಮತ್ತೆ ಕರ್ಕೊಂಡು ಬಂದು.
ಕರ್ಕೊಂಡು ಬಂದು
ನಮ್ ನಸೀಬ, ನಮ್ ಕಡೆ ಒಂದ್ ಕಾರರ ಐತಿ, ಯಾವ್ದಾರ ಯಾಕಾಗವಲ್ತಕ್ಕ, ಬಟ್ ಒಂದ್ ಕಾರ್ ಐತಿ.
ನಂದು ನಸೀಬ, ನನ್ ಜೊತೆ ಅದಾನ ಯಾಕಂದ್ರೆ ಕಾರ್ ಯೂಸ್ ಮಾಡಕ್ ಬರ್ತೈತಿ.
ಹಾ, ಕರೆ ಅವ ಬೆನ್ನತ್ತಿ ಭಾಳ ದಿವಸ ಆತ್ ನನಗ, ಅಣ್ಣ ಕಾರ್ ಕಲಸ್ ಕಾರ್ ಕಲಸ್ ಅಂತೇಳಿ. ಈ ಮಳೆಗಾಲ ಮುಗಿಲಿ, ಆ, ಸ್ವಲ್ಪ ಸ್ಕಿಡಿ ಇರ್ತೈತಲ್ಲ, ಈಗ ಮಳೆಗಾಲ ಮುಗಿದ್ಮೇಲೆ ಕಲಿಸ್ತೇನೆ ದೋಸ್ತ, ಡೆಫಿನೆಟ್ಲಿ.
ಮಳೆಗಾಲ ಮುಗಿಲಿ, ಮಳೆಗಾಲ ಆದ್ಮೇಲೆ ಚಳಿಗಾಲ ಮುಗಿಲಿ, ಚಳಿಗಾಲ ಆದ್ಮೇಲೆ ಬೇಸಿಗೆಗಾಲ ಮುಗಿಲಿ.
ಓ ಏನ್ ಬಂಗಾರು, ಎದ್ ಹೇಳಿ, ನೀ ಎದ್ ನಿಂದ್ರ, ನೀನ್ ಐಟಿಗೆ ಬರ್ಬೇಕಂತ ನಾ ಕೂತೇನೆ, ಹೇಳು ಏನಾತು?
ವರ್ಷದಾಗ ಮುನ್ನೂರ ಅರವತ್ತೈದು ದಿನ ಬಿಟ್ಟು ಬಾಕಿ ಎಲ್ಲಾ ದಿವ್ಸ ಕಾರ್ ಕಲಿಸ್ತಾನ್ರಿ ನಮ್.
ಹಾ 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 ತಗೋ ಬೈ ಕ್ಯಾಮ್ರಾ ಇಡಿ, ನನ್ನ ಮಗಳು ಕಿಚ್ಕೊಳತ್ತಾಳ ನಂಗೆ. ಫ್ರೀ ಟುಕ್ಕಿ ಬಂದೈತಿ. ಏನ್ ಬೇಕು ಬಂಗಾರಿಗೆ? ಏನ್ ಬೇಕೀಗ? ಏನ್ ಬೇಕು? ಲಗು ಲಗು ಹೇಳು, ಏನ್ ಬೇಕು? ಆ ನಿಮ್ಮ ಅವ್ನು ಇಷ್ಟೊತ್ತನ ಏನ್ ತಿಂದಿ ಮತ್ತೆ? ಕಾರ್ ಕಾರ್ನ್ ಹೋತಿನೋ.
ಬಾ.
ಅಪ್ಪ ಮಗ ಡಾನ್ಸ್, ನಾಗಿನ್ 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 ಡಾನ್ಸ್ ನಚ್ಚಿಡೋ.
ನಾಗಿನ ನಾಗಿನ್ ನಾಗಿನ್ ನಾಗಿನ್. ಹ್ಮ್ ಸಾಕು ನೋಡಿ.
ನೋಡ್ರಿಲ್ಲ, ಇವತ್ತ ನಮ್ಮ ಅಭಿಷೇಕ್ ಅವ್ರು ಬಂದಾರ. ಇವತ್ತು ಅಭಿಷೇಕ್ ಅವ್ರದ್ದು many more happy returns of the day ಐತಿ.
ನಮ್ಮ ಪವನಣ್ಣ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ರೀ.
Wish happy birthday Abhishek.
Thank you ಅಣ್ಣ.
ರಾಹುಲ್ ಮತ್ತೊಮ್ಮೆ ಮ್ಯೂಸಿಕ್ ಬರ್ಸ್ಪಾ. ನಮ್ ರಾಹುಲ್ ಅವ್ರು ಮ್ಯೂಸಿಕ್ ಡೈರೆಕ್ಟ್ ಮಾಡತ್ತಾರ.
Happy birthday
To you, happy birthday to you.
ಧನ್ಯವಾದಗಳು ಪವನಣ್ಣ, ರಾಹುಲಣ್ಣ, ಸ್ಪರ್ಶ ಅಕ್ಕ.
ಮತ್ ಇವತ್ತ ಅಭಿಷೇಕ್ ಅವ್ರ ಅಕ್ಕಾರ ಬಂದಾರ. Hi Nikhita, how are you?
Hi, I am fine. How about you?
ಹಾ, ಆರಾಮದ ನೋಡುವ. ಇದ್ರ ಮುಂದೆ ನಿಮ್ಗೂ ಇಂಗ್ಲೀಷ್ ಬರಂಗಿಲ್ಲ, ಇಟ್ಟ ಇಂಗ್ಲೀಷ್
how do you do?
ಮುಗೀತ್ ಮುಗೀತ್ ಅಲ್ಲಿಗೆ ಟ್ರಕ್ ನಮ್ದು.
I do you do.
ಸ್ಪರ್ಶು ಯಾರು ಬಂದಾರ? ಅಕ್ಕ ಬಂದ ನೋಡ. ಅಕ್ಕ ಹಾಯ್ ಮಾಡ, ಅಕ್ಕಗ ಅಣ್ಣಾಗ ಹಾಯ್ ಮಾಡ.
ಸ್ಪರ್ಶ ಹಾಯ್.
ನಮ್ದು ಇಂಗ್ಲೀಷ್ ಹೆಂಗಂದ್ರ ಕಾಯ ಕುಟ್ಲ ಕೊಬ್ಬರಿ ಕೊಟ್ಲ.
ಅದು ಕೊಂಕಣಿ ಅಣ್ಣ, ಇಂಗ್ಲೀಷ್ ಅಲ್ಲ, ಕೊಂಕಣಿ ಅದು.
ಹಾ, ಮರಾಠಿ ಅದ.
ಕಾಯಿ ಕುಟ್ಲ ಅದು ಕೊಂಕಣಿಯಾಗೂ ಬರ್ತೈತಿ.
ಕೊಂಕಣಿ ನಮಗ್ ಬರಂಗಿಲ್ಲ, ನಮ್ಮ ಮರಾಠಿ ಬರೋದು.
ಕೊಬ್ಬರಿ ಬಟ್ಲ ಒಂದ ಗೊತ್ತಂದಿ.
ಕೊಂಕಣಿ ಒಳಗ ಒಂದ್ ಇದು ಗೊತ್ತೈತಿ ವರ್ಡ್, ವಚ್ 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 ಹೋಗ ಅಷ್ಟೇ.
ಹಾ, ಕೊಚ್ಚ ಕೊಚ್ಚ ಅಂದ್ರ ಅಷ್ಟ. Rahul, Rahul please please
ಏ ಇಲ್ಲ
Rahul ಒಂದ್ಸಲ ಕೊಡ್, ನನಗ್ ಕೊಡು. ನೀ ಮನಿಗ್ ಬಂದಿ ಬೈ, ಹಿಂಗ್ ಮಾಡೋದ ಒಂದ್ಸಲ.
ಇಲ್ಲ
ಬಟ್ ಒಂದ್ಸಲ ಕೊಡು ಒಂದ್ಸಲ ಪ್ಲೀಸ್.
please please Rahul, please please.
ತಗೋ.
ಏ ಹಂಗಿಲ್ರಿ ಹಂಗಿಲ್ರಿ.
ಅವ್ರಿಗೆ ಪವನ
ಏ ಹಂಗಿಲ್ಲ, ಪ್ಲೇಟ್ ಹಿಡ್ಕೊಂಡಿದ್ದಲ್ಲ ಆಗ ಹಂಗ.
ಇಲ್ಲ ಇತ್ತು.
ಒಂದ್ಸಲ ಒಂದ್ಸಲ ತಮ್ನೇಲ್ಗಾರ ತಗೋ, ತಡಿ ಕ್ಯಾಮ್ರಾ ಹೊಲ್ಸ್ಕೊತೇನೆ. ಏ ತಮ್ನೇಲ್ ಬೇಡ, ತಮ್ನೇಲ್ ಬೇಡ, ತಮ್ನೇಲ್ಗೆ ಹಾಕಂಗಿಲ್ಲ ತಗೋ.
ಈಗ ಗೊತ್ತಿದ್ದಿಲ್ಲ ಅಂತ ಜಲ್ದಿ ಬೇಕಾಗಿ.
ಹಾ ಓಕೆ, ಏನವಿ ನಿನ್ನ ಹೆಸರ?
ನಾನು ಅವಳಲ್ಲ ಅವನು.
ಬೇಕೋ ಬೇಡ, ಬೇಕೋ ಬೇಡ, ಬೇಕಾದ್ರೆ ತಗೋ, ಬೇಡ
ಹಾ ಹಾ ತೋ ತೋ ತೋರ್ಪ ಚಾ ತೋ ನಿಗೀತಾ ತೋ ಅಭಿ.
ಅಣ್ಣ ನಿಮ್ಮ ಹೆಸರೇನ? ನಿಮ್ಮ ಅಪ್ಪಿ ನಿಮ್ಮ ಹೆಸರೇನು?
ಚಾ ಕುಡಿ ಆಮೇಲೆ.
ನಮ್ಮ ಹುಡುಗ ಪಸಂದ್ ಬಂದಿಲ್ರಿ.
ಅಪ್ಪಿ ಅಪ್ಪಿ ನೀವು ಕಾಣಾಕ್ ಚಂದ ಅದೀರಿ ಸ್ವಲ್ಪ.
ನಮ್ಮ ಹುಡುಗ ಪಸಂದ್ ಬಂದಿಲ್ರಿ.
ನೀವು ಕಾಣಾಕ್ ಚಂದ ಅದೀರಿ, ಚಂದ ಅದೀರಿ.
ಏ ಹುಡುಗ ಪಸಂದ್ ಬಂದಿಲ್ಲ ಅಂತ ನೋಡು.
ಬಂದಿಲ್ಲ.
ನೀವು ಕಾಣಾಕ್ ಚಂದ ಅದೀರಿ.
ಬಂದಿಲ್ಲ, ಎದ್ದೋಗತ್ತೆ.
ಬಂದಿಲ್ರಿ.
ಅವಲ ಅವಲಕ್ಕಿ ಉಳಿತಾವ.
ಅವಲಕ್ಕಿ ಉಳಿತಾವ, ಚಾನು ಉಳಿತೈತಿ, ಎರಡು ಗ್ಲಾಸ್ ಕುಡಿತೀನಿ ನಾನು.
ನೀವು ಕಾಣಾಕ ಚಂದ ಅದೀರಿ. ನಮ್ ಕಾಲೇಜ್ ಒಂದ್ ನಾಲ್ಕು ಮಂದಿ ಹುಡುಗಿಯರ ಅದಾರ, ತೋರ್ಸುನ.
ಏ ಮರ ತಗೋ, ಪೈಲ ಚಾ ಕುಡ್ದು ಎದ್ದು ಹೋಗತ್ತೆ.
ಯಾ ಒಂದ್ ಐತ್ ಬಿಡು ಪಾಪ.
ಏ ಇಲ್ಲ ಮರ,
ಕಣಬರ್ಗಿ ಒಳಗ
ಕಲಬುರ್ಗಿ.
ಕಣಬರ್ಗಿ.
ನಂಗ್ ಬೇಡ, ನಾ ಆಮೇಲೆ ತೋತೀನಿ. ನೀ ತೋ. ಏ ತೋರ್ ತೋರ್ ಪಡ ಪಡ ತೋರ್. Morning Sparsha, Sparsha good morning. ನಮ್ ಸ್ಪರ್ಶ ಮುಂಜಾನೆ ಮುಂಜಾನೆ ದಳ ಆತೈತಿ. ಇಲ್ಲಿ ಅವ್ರ ಅಜ್ಜ ಏನ್ ಮಾಡತ್ತಾರ, ಏನ್ ಮಾಡತ್ತಾರ ಪಾಪ? ಹ
ವರ್ಷ ತಂಗಿಗೆ ದುಪ್ಪಟಿ ಹೊಲಿಕತ್ತಾನ.
ನೋಡ್ ಸ್ಪರ್ಶ ಅಂತ ತಂಗಿಗೆ ದುಪ್ಟಿ ಹೊಲತ್ತಾರಂತ ನಾವ್ ಅಪ್ಪಾರ ಕೂತ ಡೆಡಿಕೇಶನ್ ನೋಡ್ರಿ. ಅದಕ್ಕೆ ಏನೇನು ಹಚ್ಚಾರಿ, ಇಲ್ಲೊಂದ್ ಡಿಸೈನ್ ಹಚ್ಚಾರ, ಇಲ್ಲೊಂದ್ ಡಿಸೈನ್ ಹಚ್ಚಾರ, ಇದೊಂದ್ ಡಿಸೈನ್ ಅವ್ರ ತಂಗಿಗಂತ. ಸೋನು ನಿನ್ಗ ನಿಂಗಿಲ್ಲ ಅಂತ
ನಿನ್ಗೈತಳಪ್ಪ, ನಿನ್ಗೊಂದು ಐತೆ ಬಾರಿ.
ಪಾಪ
ಐತೆ ಗುಚ್ಚ ಅಂತ.
ಚಿಂಗ್ಲಿಕ ಕಷ್ಟ ಅಂತ, ಪರ್ಸಾಗಿಲ್ಲ ಅಂತ. ಅಯ್ಯೋ ಅಯ್ಯೋ, ಪರ್ಸನ್ ವ್ಯಾಲ್ಯೂ ಮುಗಿತೀನಿ.
ಐತಳಪ್ಪ.